ಕುಶಾಲನಗರ ತಾಲೂಕು ಸವಿತಾ ಸಮಾಜದ ಕಟ್ಟಡ ಶುಭಾರಂಭ ಕಾರ್ಯಕ್ರಮ ಶುಕ್ರವಾರ ನಡೆಯಿತು. ಸುಂದರನಗರದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಬಳಿ ನಿರ್ಮಿಸಿರುವ ನೂತನ ಕಟ್ಟಡದಲ್ಲಿ ಗಣಪತಿ ಹೋಮದೊಂದಿಗೆ ಶಾಸ್ತ್ರೋಕ್ತವಾಗಿ ಪೂಜೆ ನೆರವೇರಿಸಿ ಕಟ್ಟಡ ಕಾರ್ಯಾರಂಭಕ್ಕೆ ಚಾಲನೆ ನೀಡಲಾಯಿತು. ಸಂಘದ ಕೊಡಗು ಜಿಲ್ಲಾಧ್ಯಕ್ಷ ದೊರೇಶ್ ನೂತನ ಕಟ್ಟಡವನ್ನು ಉದ್ಘಾಟಿಸಿದರು. ಶ್ರೀ ಸವಿತಾ ಮಹರ್ಷಿ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ನೆರವೇರಿಸುವ ಮೂಲಕ ಸಭಾ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಜಿಲ್ಲಾಧ್ಯಕ್ಷ ದೊರೇಶ್ ಮಾತನಾಡಿ, ಸಮಾಜದ ಬಾಂಧವರ ಸಹಕಾರದಿಂದ ಸಣ್ಣದಾಗಿ ನಿರ್ಮಿಸಿರುವ ಈ ಕಟ್ಟಡ ಮುಂದಿನ ದಿನಗಳಲ್ಲಿ ಬೃಹತ್ ಭವನ ನಿರ್ಮಾಣ ಮಾಡುವಲ್ಲಿ ಪ್ರಯತ್ನ ಅಗತ್ಯ. ಸರ್ಕಾರದ ಅನುದಾನಗಳನ್ನು ಪಡೆದು ಕಟ್ಟಡವನ್ನು ಅಭಿವೃದ್ಧಿಪಡಿಸುವಲ್ಲಿ ಪ್ರಯತ್ನಿಸುವ ಅಗತ್ಯವಿದೆ. ಈ ನಿಟ್ಟಿನಲ್ಲಿ ಎಲ್ಲಾ ರೀತಿಯಲ್ಲಿ ಶ್ರಮ ವಹಿಸಲಾಗುವುದು. ಹಿರಿಯರ ಸಹಕಾರದಿಂದ ಸಂಘಟಿತರಾಗಿ ಈ ಒಂದು ಪ್ರಯತ್ನಕ್ಕೆ ಮುಂದಾಗಿರುವ ಸಮಾಜದ ಬಾಂಧವರು ಆರ್ಥಿಕವಾಗಿ, ಸಾಮಾಜಿಕವಾಗಿ ಸದೃಢರಾಗಲು ಸರ್ಕಾರದ ಯೋಜನೆಗಳ ಬಗ್ಗೆ ಅರಿತುಕೊಳ್ಳುವ ಅಗತ್ಯವಿದೆ ಎಂದರು. ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡಿದ್ದ ಮುಳುಸೋಗೆ ಗ್ರಾಮ ಪಂಚಾಯಿತಿ ಸದಸ್ಯ ಶಿವಾನಂದ ಮಾತನಾಡಿ, ಕುಶಾಲನಗರ ವ್ಯಾಪ್ತಿಯಲ್ಲಿ ನಿವೇಶನಗಳ ಬೆಲೆ ಗಗನಕ್ಕೇರಿದೆ. ಸಂಘಕ್ಕೆ ಈ ಒಂದು ನಿವೇಶನ ಗುರುತಿಸಿಕೊಟ್ಟಿದ್ದು, ಮುಂದಿನ ದಿನಗಳಲ್ಲಿ ಸಂಘದ ಹೆಸರಿಗೆ ದಾಖಲಾತಿ ಮಾಡಿಕೊಳ್ಳಲು ಅನುದಾನಗಳನ್ನು ಒದಗಿಸಲು ಪ್ರಯತ್ನಿಸಲಾಗುವುದು. ಸಮಾಜದ ಅಭಿವೃದ್ಧಿಗೆ ಸಂಘದ ಪ್ರಮುಖರ ಪ್ರಯತ್ನ ಕೂಡ ಮುಖ್ಯವಾಗಿದೆ ಎಂದರು. ತಾಲೂಕು ಸಂಘದ ಅಧ್ಯಕ್ಷ ಜಗದೀಶ್ ಭಂಡಾರಿ ಮಾತನಾಡಿ, ಕಟ್ಟಡ ನಿರ್ಮಾಣಕ್ಕೆ ಕೈಗೊಂಡ ಪ್ರಯತ್ನ ಹಾಗೂ ಶ್ರಮದ ಬಗ್ಗೆ ತಿಳಿಸಿದರು. ಸ್ವಾರ್ಥ ಹಾಗೂ ಭಿನ್ನಾಭಿಪ್ರಾಯ ಮರೆತು ಸಮಾಜದ ಅಭಿವೃದ್ಧಿಗೆ ಎಲ್ಲರೂ ಸಹಕಾರ ನೀಡುವಂತೆ ಮನವಿ ಮಾಡಿದರು. ಇದೇ ಸಂದರ್ಭದಲ್ಲಿ ಗಣ್ಯರಿಗೆ ಹಾಗೂ ಸಮಾಜದ ಹಿರಿಯರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಈ ವೇಳೆ ಸಂಘದ ಮಹಿಳಾ ಮುಖಂಡರಾದ ರಾಧಾ ಪುಟ್ಟರಾಜು, ಲೋಕಾಕ್ಷಿ ಪುಟ್ಟರಾಜು, ಗೌರವಾಧ್ಯಕ್ಷ ಸತ್ಯಾನಂದ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಹೇಳಿದ್ರು, DCನೂ ಹೇಳಿದ್ರು, ಅದು ಸರ್ಕಾರದಲ್ಲೇ ಅಪ್ರೂವಲ್ ಆಗಬೇಕು ಅಂತ ಹೇಳ್ಬಿಟ್ಟು ನಮಗೊಂದು ಮಾಹಿತಿ ಕೊಟ್ಟರು. ಅದರಿಂದಾಗಿ ನಾವು ಲಾಸ್ಟಿಗೆ ಏನು ಮಾಡಿದ್ವಿ ಅಂದರೆ, ಸಮಾಜಕ್ಕೆ ಒಂದು ಜಾಗ ಬೇಕು ಅಂತ ಹೇಳಿದ್ರೆ ನಮ್ಮದೇ ಶ್ರಮದಲ್ಲಿ ನಾವೇ ನಮ್ಮ ಕೈಯಲ್ಲಿ ಎಷ್ಟಾಗುತ್ತೆ ಅಷ್ಟು ಹಣವನ್ನು ಜೋಡಿಸಿ ನಾವೊಂದು ಜಾಗ ತಗೊಳ್ಬೇಕು ಅಂತ ನಾವೊಂದು ತೀರ್ಮಾನ ಮಾಡಿದ್ವಿ. ಆವಾಗ ಅಷ್ಟೊತ್ತಿಗೆ ನಮಗೆ ನಮ್ಮ ಶಿವಾನಂದಣ್ಣ ಅವರು ನನಗೆ ಪರಿಚಯ ಆದರು. ಅವ್ರಿಗೆ ಹೇಳಿದ್ವಿ ಎಲ್ಲ ಸಮಾಜಕ್ಕೂ.
ಹೇಳಿ.
ಸಮಾಜಕ್ಕೆ ಒಂದು ಜಾಗ ಬೇಕು ಅಂತ ಹೇಳಿ ನಮ್ಮ ಜಗದೀಶ್ ಅವರು ಮತ್ತು ನಮ್ಮ ಜಿಲ್ಲಾಧ್ಯಕ್ಷರು, ನಮ್ಮ ದೊರೆಸ್ವಾಮಿಯವರು ಮತ್ತು
ಕಾರ್ಯದರ್ಶಿ ರವೀಂದ್ರ ಅವರು,
ಕಾರ್ಯದರ್ಶಿ ರವೀಂದ್ರ ಅವರವರು, ಇವರೆಲ್ಲರೂ ಬಂದು, ಇಲ್ಲೆಲ್ಲ ಸದಸ್ಯರುಗಳು ಬಂದು ನನ್ನ ಒಂದು ಬೇಡಿಕೆಯನ್ನು ಇಟ್ಟರು.
ಕಾರ್ಯಕಾರಿ.
ನಾನು ಅದನ್ನು ಏನು ಹೇಳಲ್ಲ, ಅವ್ರಿಗೆಲ್ಲ ವಿಷಯ ಗೊತ್ತಿದೆ. ಒಂದು ಜಾಗದ ವ್ಯವಸ್ಥೆನ ಮಾಡಿಕೊಡ್ತೀನಪ್ಪ, ಅದನ್ನು ವೆಚ್ಚವನ್ನು ನೀವು ಸ್ವಲ್ಪ ಭರಿಸಿ, ಅದು ಬೇರೆಯವ್ರದ್ದು ಜಾಗ ಅಂತ ಹೇಳಿ ಅದರ ವೆಚ್ಚವನ್ನು ಭರಿಸಿ ಅವರಿಗೆ ಒಂದು ಸುಗಮವಾದ ಒಂದು ಒಳ್ಳೆಯ ಕಾರ್ನಲ್ಲಿ ಇರ್ತಕ್ಕಂಥ ಒಂದು ಜಾಗವನ್ನು ನಿಮ್ಮ ಸಮಾಜಕ್ಕೆ ದೊರಕಿಸಿ ಕೊಟ್ಟಿದ್ದೇನೆ. ಅದೇ ರೀತಿ ಎಲ್ಲರೂ ಎಷ್ಟೆಷ್ಟೋ ದೊಡ್ಡ ಸಮಾಜದವರು ಇದ್ದಾರೆ. ಒಂದೊಂದು ಸಮಾಜಕ್ಕೆ 50 ಸೆಂಟಿಂದ ಒಂದೊಂದು ಎಕರೆ ಕೊಡುವಂಥ ಸಮಾಜದವರು ಇದ್ದಾರೆ. ಇವತ್ತು ಯಾರು ಒಂದು ಸಮಾಜಕ್ಕೆ ಒಂದು ಹೆಣ್ಮಕ್ಳಾಗಲಿ ಇಲ್ಲ ವಯಸ್ಸಾದ ವೃದ್ಧರಾಗಲಿ ಆ ಸಮಾಜದಲ್ಲಿ ಹೋಗಿ ಒಂದು 5 ನಿಮಿಷ ಕೂತು ನಿಂತು ಮಾತಾಡೋಕ್ಕೆ ಈ ಕುಶಾಲನಗರದ ಸುತ್ತಮುತ್ತ ಎಲ್ಲೂ ಸಹ ಸಮಾಜಗಳಲ್ಲಿ ಜಾಗನೇ ಇಲ್ಲ. ಇವತ್ತು ಈಗ ಬೇರೆಯವರು ಎಷ್ಟು ಒಂದೊಂದು ಸಮಾಜ ಇದ್ದವರು ಮೂರು ಮೂರು ಸಮಾಜಕ್ಕೆ ಕೈ ಹಾಕ್ತಾರೆ.